ಏನು ಕಡುಕೈತಪ್ಪ ಇದ ಸರ್, ಫುಲ್ಲು ಕಡಕೈತೆ. ಸರಿ, ಕುಡಿಬೇಕು. ಕುಡಿದ್ರಿಂದ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾರ ಮಕ್ಕಳ. ಮದ್ಯ ಸೇವೆ ಮಾಡುದು ಆರೋಗ್ಯಕ್ಕೆ ಹಾನಿಕರ ಅಂತಾರ. ಹೇ ಹಂಗಲ್ಲ ಅದ, ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಂತ ನಾ ಹೇಳ್ತೇನ. ಆದ್ರ ಜೀವನದಾಗ ಕುಡುಕ್ ಹಸಿ ಮಕ್ಕಳನ್ನ ನಂಬಬೇಕಾದ್ರ ಹಡಕ್ ಹಸಿ ಮಕ್ಕಳನ್ನ ನಂಬಾರ್ದು ನೋಡ. ಯಾಕದು ಕುಡುಕ್ರದ್ರು ಯಾವಾಗಿದ್ರು ನಿಯತ್ ನಿಯತ್ತಾಗಿರ್ತಾರ ಅವ್ರ. ಆದ್ರ ಹಡಕ್ ಹಸಿ ಮಕ್ಕಳ ನಿಯತ್ತ ಇರಂಗಿಲ್ಲ ಅವ್ರ. ಕುಡಿಬೇಕು, ಕುಡಿಬೇಕು, ಎಷ್ಟು ಕುಡಿಬೇಕು? ಶರೀರಕ್ಕೆ ಆಗ್ಬಿಟ್ಟು ಕುಡಿಬೇಕು. ಶರೀರಕ್ಕೆ ಆಗ್ಬಿಟ್ಟು ಬಿಟ್ಟು ಕೇಸಿಂದ ಫುಲ್ ಕುಡಿದ್ರ ಗಟಾರ ದಂಡಿ ಬಿದ್ದ ಕೇಸಿಂದ ಸಂಚಾರ ಮಾಡ್ಕೋತ ಹೋಗ್ತಾರ. ಹಂಗಾಗಿ ಬರ್ತದ. ಕುಡಿಬೇಕು, ಎಷ್ಟು ಕುಡಿಬೇಕು? ಶರೀರಕ್ಕೆ ಹತ್ತು ಒಟ್ಟ ಕುಡಿಬೇಕ. ಜೀವನದಾಗ ಜೀವನದಾಗ ನಮ್ಮವ್ವ, ನಮ್ಮ ಅಪ್ಪ, ನನ್ನ ಹೆಂಡತಿ, ನನ್ನ ಮಕ್ಳ ಯಾರು ನಂಬೋದಿಲ್ಲ. ಆದ್ರ ನಂಗ ಊರ್ ಊರ್ ಮಂದಿ ನಂಬ್ತೈತೆ. ಈ ಬ್ರ್ಯಾಂಡವು ನನ್ನ ನಂಬ್ಯಾಳ. ಆದ್ರ ನಮ್ಮ ಊರ ನಮ್ಮವ್ವ ನಮ್ಮ ಅಪ್ಪ ನನ್ನ ನಂಬಾಕ ತಯಾರಿಲ್ಲ. ನಾ ಏನ್ ಮಾಡೀನಿ ನನಗ್ ಗೊತ್ತಿಲ್ಲ. ಆದ್ರ ಅವ್ರೇನು ಖರ್ಚಿಗೆ ಹತ್ತು ರೂಪಾಯಿ ಕೊಡುದಿಲ್ಲ. ಆದ್ರ ನಂದೈತ್ಲೆ ನನ್ ಏನ ನಮ್ಮ ಮನಿಗ್ ಹೊಂಟಿನೋ ಏನ ಶೇದಾರ ಅವ್ರ ಮಠಕ್ ಹೊಂಟಿನೋ ನಾನ? ಏ, ಇದ್ ನಾ ಮನಿಲ್ಲ ಅದ ನಮ್ಮ ಹಾಗಿದ ನಾ ಮನಿನೇ ಇದೆ. ನನ್ನ ಹೆಂಡತಿ ನನ್ನ ಮಕ್ಕಳ ಮನ್ಯಾಗ ಇರ್ಬೇಕು ಮಕ್ಕಳವ್ರ ನೋಡುನು. ಅವನು ಅವ್ನು ನನ್ನ ಹೆಂಡ್ತಿ ನನ್ನ ಕಂಡ್ರ ಆಗಿ ಬರಂಗಿಲ್ಲ. ಏನ್ ಮಾಡೈತಿ ಹೇಳ ನನ್ನ. ಅವನು ಊರ್ ಮಂದಿನ ಎಲ್ಲ ಹೆಂಗ ಐತೈತಿ. ಏ ಅಣ್ಣ ರಣ್ಣ ಅಂತಾರ. ಆದ್ರ ಇವನ ಅವನ ಹೆಮಾರಿ ಐತಿ ನನ್ನ ಹೆಂಡ್ರಿ ಐತಿ ಅಂತ ಸೊಳ್ಳೆ ಮಗಂದ ಒಟ್ಟ ನನ್ನ ಕಂಡ್ರನ ಆಗಿ ಬರಂಗಿಲ್ಲ. ಏ ಕಮ್ಲಿ, ಏ ಕಮ್ಲಿ, ಯಾರದೇ ನಿನ್ನ?
ಏ ಜೋಗ್ಯ, ಹಂಗ್ಯಾಕ್ ಒದರಾಕತ್ತಿದಿ? ಮತ್ ಕುಡ್ದ ಬಂದಿ ಇವತ್ತ?
ಇಲ್ಲಪ್ಪ, ನಾ ಕುಡಿಬೇಕು, ನಾ ಕುಡೋರ ಕಂಡ ನಿನಗ.
ಇವತ್ತು ಮುಂಜಾನೆ ಏನ್ ಹೇಳಕಿದ್ದೀನಿ? ಇವತ್ತು ಒಟ್ಟ ಕುಡಿಯಂಗಿಲ್ಲ, ಚಲೋ ಬರ್ತೇನೆ ಮನಿಗೆ ಅಂತ ಹೇಳಿದ್ದಿಲ್ಲ.
ನಾ ಹೇಳಿ ನೀ ಒಟ್ಟ ಕುಡಂಗಿಲ್ಲ ಚೈನು ಕುಡ್ದೆ ಇಲ್ಲ, ಏನ್ ಕುಡ್ದು ಮುಂದೇನು ನೀನ? ಏಯ್
ಕೈಯಾಗ ಬಾಟ್ಲೆ ಹಿಡ್ಕೊಂಡ್ ಬಂದಿದಿ, ಮತ್ ಕುಡ್ದು ಮುನ ಅಂತ ಕೇಳ್ತಿ. ಏನ್ ಹೇಳ್ತಾರ ನಿನಗ?
ಏಯ್, ಇದು ಸರಿ ಅಂತ ಕಾಣ್ತೈತಿ ನಿನ್ ಕಣ್ಣಿಗೆ ಇಟಾರ ಬೀರಲ್ಲ ಇದ, ನೀರ್ ನೀರ್.
ಇದನ್ ಕುಡಿಬೇಡ, ಸಣ್ಣ ಹುಡುಗರು ಐಟ ಕುಡಿ. ನಾಚಿಕೆ ನಾಚಿಕೆ ಬಿಟ್ಟ ನಿಂತಿದೀನಿ.
ಅಂದೆಲ್ಲ ಬಿಟ್ಟು ಬಿಟ್ಟಿಡ.
ಮತ್ ಮತ್ ಕುಡಿತೀಯಲ್ಲ ಹೊಲಸ್ ತಂದ.
ಏಯ್, ಏನ್ ಕುಡಿ ಬರ್ರಕ ಗಂಡಸರು ಕುಡಿ ಬರ, ಹೆಂಗಸರು ಕುಡಿಬೇಕನ? ಗಂಡಸರು ಕುಡಿಬೇಕೈತೇನ?
ಗಂಡಸರು ಕುಡಿಯಂಗಿಲ್ಲ, ಹೆಂಗಸರು ಕುಡಿಯಂಗಿಲ್ಲ. ಒಂದ್ ಈಟ್ರ ಉಂಡಿ ಇಲ್ಲ, ತಿಂಡಿ ಇಲ್ಲ. ಆ ಮಾವಾರಿಗೆ ನೋಡ್ರ ವಯಸ್ಸಾಗೈತಿ, ತಂದ್ ಹಾಕ್ಬೇಕು ಅನ್ನೋದು ಗೊತ್ತಾಗಿಲ್ಲ ನಿನಗ?
ತಂದು ಹಾಕಕ್ಕ ಅವ್ರ ಕೈಗಿಲ್ಲೇನ? ದುಡಿತಿತ್ತಾರಲ್ಲ ಅವ್ರ.
ಅವ್ರಿಗೆ ವಯಸ್ಸಾಗೈತಿ.
ಏಯ್, ಹಿರಿಯರ ಒಂದ್ ಮಾತು ಹಿರಿಯರ್ ಗೊತ್ತೈತಿಲ್ವ ನಿನಗ?
ಏನ
ಹರ ಮುನಿದರೆ ಗುರು ಕಾಯವನು, ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರಾಗುತ್ತದೆ ಅಂತ.
ಈ ತರ ಕೈ ಕೆಸರು ಅಲ್ಲ, ಹೊಲದಾಗ ಹೋಗಿ ದುಡಿದ್ರ ಕೈ ಕೆಸರು ಬಾಯಿ ಮೊಸರು ಅಂತಂದಾರ.
ಹ್ಮ್ ಹಂಗಲ್ಲ, ಅದು ರಗಡ್ ಹೊಲ ಐತಿ, ಮನಿ ಐತಿ, ಆಸ್ತಿ ಐತಿ, ನಮ್ಮ ಅಪ್ಪಂದ ಏನೈತಿ, ರಗಡ್ ಐತಿ ಅಲ್ಲ, ದುಡಿತಿತ್ತಾರ.
ನೀ ಕುಡಿದ್ ಬಿಡ್ತಿಲ್ಲ ಹೇಳ, ಇಲ್ಲದ ನನ್ನ ಫಲ ಹೇಳಕೋಬೇಡಿ. ನೀ ಕುಡಿದ್ ಬಿಡ್ತೀಯ ಇಲ್ಲ?
ನಾ ಕುಡಿದ್ ಬಿಡ್ತಾನ ಅಂದ್ರೆ ಕುಡಿತೀನೋ, ಕುಡಿದ್ ಬಿಟ್ಟ ಬಿಡ್ತೀನಿ ಎಲ್ಲ. ನಾವು ಇದ್ರ ಕುಡಿದ್ ಬಿಡ್ತಾನ. ಏ ಏ ಬೇ ಬೇ
ಅಲ್ಲಿ ಅಲ್ಲಿ ಮಾಮಾರ ಬರ್ತಾರೆ, ಒಳಗ್ ಮಾಮಾರ ಬರ್ತಾರೆ, ನೀನ್ ಮಾಡಿಸ್ತಂತ ಬಿಡ ಬಿಡ. ಬರ್ಲಿ ಬರ್ಲಿ
ಗಂಡ್ ನನ್ ಗಂಡನ ಮೇಲೆ ಕೈ ಮಾಡಿಟ್ಟು ನಿನಗ ಜರ್ರೆ ಬಂದೈತಿ, ಜರ್ರೆ ಬಂದೈತಿ.
ಬರ್ಲಿ ಅಲ್ಲಿ ಬಾಯ್ಲಿ ಮಾಮಾರ ಅದಾರ, ಬಾಯ್ಲಿ ಒಳಗ್ ಬಾಯ್ಲಿ
ಏಯ್ ಬೇಡ ಕೈ, ಏ ಬೇಡ ನಿನ್ನವನ್ ಬೇಡ, ಏಯ್ ಬೇಡ ನಿನ್ನವನ, ಏ ನಿನ್ನವನ, ಏ ನಿನ್ನವನ
ಒಳಗ್ ಬಾ, ಒಳಗ್ ಒಳಗ್ ಬಾ, ಒಳಗ್ ಬರ್ತೀನಿ. ನಿನ್ನ ಹಚ್ಚಿ ನನಗ ಕುಡಿ ನಿಲ್ಲಾಕ ಒಳಗ್ ಕರ್ಕೊಂಡ್ ಬರಕತ್ತಾರ ನಿನ್ನ.
ಗಂಡನ ಮೇಲೆ ಕೈ ಮಾಡಿಟ್ಟು ದರ್ರ ಬತ್ತ ನಾ ಕಂಬಳಿ ನನಗ ನಿನ್ನವು ನಿನ್ನ ನಿನ್ನ ನನ್ನ ಮೇಲೆ ಕೈ ಮಾಡ್ತೆ ನಿನ್ನವನ, ನನ್ನ ಮೇಲೆ ಕೈ ಕೈ ಮಾಡ್ತೀನಿ ನಿನ್ನವನ, ನನ್ನ ಮೇಲೆ ಕೈ ಮಾಡ್ತೀನಿ ನಿನ್ನವನ, ನನ್ನ ಮೇಲೆ ಕೈ ಮಾಡ್ತೀನಿ ನಿನ್ನವನ, ನನ್ನ ಮೇಲೆ.
ನಾ ಎಲ್ಲಿ ಕೈ ಮಾಡಿ ಒಳಗ್ ಕರ್ಕೊಂಡ್ ಬಂದಿದ್ದೀನಿ. ನಿನ್ನ ಮೇಲೆ ಎಲ್ಲಿ ಕೈ ಮಾಡಿನ? ಅವ್ವ ಅವ್ವ ಮಾಮಾರೇ
ಏ ಏನ್ ಐತಲ್ಲ ಅರವ ಆಚಾರ ಹಂಗ ಬಿಡ್ತಾರೋ ಹುಡುಗಿನ? ನಿನ್ಗೆ ಯಾವ ಮಗ ಕುಡ್ಕೊಂಬ ಅಂದಲ್ವ?
ನನಗೆ ಯಾವ ಮಗ ಕುಡ್ರಿ ಯಾರನ್ನು ನನ್ನ ರೊಕ್ಕ ನನ್ನ ಮಾತ ನಾ ಕುಡ್ರಿತನ, ಅದಕ್ಕೆ ಯಾವ ಯಾಕಲ್ಲ?
ಯಾಕೆ ಯಾರು ಹಾಕಲಿ? ಏನ್ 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 ಹೇಳತ್ತೀನಿ, ಸ್ವಲ್ಪ ಚೆನ್ನಾಗಿ ಮಾತಾಡಕದಿ.
ಮಾಮಾರಿ, ಇವ್ರು ದಿನಾ ಬಂದ್ ಬಂದ್ ಈ ನಮ್ನಿ ಬಡಿತಾರೆ, ನನ್ಗೆ ಇಲ್ಲಿ ಇರುದಿಲ್ಲ, ನಾ ತವ್ರ ಮನೆಗೆ ಹೋಗ್ತೇನ್ರಿ.
ನಿಲ್ಗಪ್ಪವನ ಎಲ್ಲ ಹೇಳ್ತಾನ.
ಯಪ್ಪ ಇವನ್ ಸಲ್ಮಂದ ಸಾಕಾಗೈತ.
ಹೋಗು ಹೋಗು, ನೀನು ತವ್ರ ಮನೆ ಗಂಡ್ರ ಊರು ಕಟ್ಕೊಂಡು ಹೋಗ್.
ಮಂದ್ಯ ಊರಾಗೆಲ್ಲ ಮಂದಿ ನಿಮ್ಮ ಅಣ್ಣ ಹಿಂಗ ಹಾಕೋ ನಿಮ್ಮ ಅಣ್ಣ ಹಿಂಗ ಹಾಕೋತಿ ಕೇಳತಾನ. ಅದಕ್ಕ ಇವ್ ಜಗಳ ಸಾಕಾಗೈತಿ ಇವಂದ.
ಏಯ್ ಏಯ್
ಹ್ಮ್
ದಿನ ಕುಡ್ ಕುಡ್ದ್ ಬಂದ ಜಗಳ ಸ್ಟಾರ್ಟ್ ಅವಂದ.
ಏಪ್ಪ, ನೀ ಎಷ್ಟಾಗ ಲಾಜ್ಬೇಕು? ಮೊನ್ನೆ ಆ ಗೌಡ್ರದ ನೆಗಲ ತುಡುಗ್ ಮಾಡಿ, ಅದು ಸಾಲಿ ಮನಿ ಸಂಗಾಪಂದ ಏನು ಸರ್ಸ್ಬಿ ತುಡುಗ್ ಮಾಡಿ, ಅಡ್ಸೆ ಮಕ್ಕಳ ಹಿಂಗ ದಿನ ಒಂದೊಂದ್ ತುಡುಗ್ ಮಾಡ್ಕೊತ ಹೊಂಟ್ರ ನಮ್ಮ ಮನಿತಾನ ಹತ್ರ ಹೆಂಗ್ ಉಳಿತೈತಿ?
ಒಬ್ರು ಹೆಚ್ಚಾಕೈತಿಯಪ್ಪ ನಿನ್ನೆ ಮಂದ ನಾ ಹೆಚ್ಚಾಕೈತಿ ಒಬ್ರು.
ಯಪ್ಪ ಇವ್ ಹಿಂಗ ದಿನ ಒಬ್ರು ತುಳುಗ್ ಮಾಡ್ಕೋತ ಜಗಳ ತರ್ಕೋತ ಹೋಗಾವ.
ಹ್ಮ್
ಇನ್ನೇನ್ ಹೋದಂದ್ರ ಇವ್ನ್ ಬಿಡ್ಸ್ಕೊಂಡ್ ಬರೋದು ಬೇಡ, ಓದ್ ಹೋಗಿಲ್ಲ ಎಲ್ಲೇ.
ಅದು ಮೈ ಪೊಲೀಸ್ ಸ್ಟೇಷನ್ ಹತ್ತು ಸಾವಿರ ರೂಪಾಯಿ ದಂಡ ಕೊಟ್ಟ ನಿಮ್ ತಮ್ಮ ನಿನ್ನ ಬಿಡಿಸ್ಕೊಂಡ್ ಬಂದ.
ನಿನಗ ಬಿಡ್ಸೋ ಮಂದಿದ್ರು ನಾ ಅಲ್ಲೇ ಆರಾಮ್ ಇರ್ತಿದ್ನಿಲ್ಲ ನಾನು.
ಏನ್ ನಿನ್ ನಿನ್ ತಮ್ಮ ಆಗಿದ್ದ ತಪ್ಪಿಗೆ ಬಿಡ್ಸ್ಕೊಂಡ್ ಬಂದೈತೆ.
ಏಯ್
ಎಲ್ಲಾ ತವ್ರ ಮನೆಗಿನ ಬಂಗಾರ ಎಲ್ಲಾ ಆಗ್ಬಿಟ್ಟುರಿ, ಎಲ್ಲಾನು ಕೊಟ್ಟಿ. ಇವ್ರ ಸಾಲ ಬಗೆಹರಿಯಾಕ ಸಾಕಾಗೈತ್ರಿ. ಹೋಗ್ತಾನ ನೋಡ್ರಿ ಮಾಮಾರಿ.
ಏ ಬಿಡ್ ಬಿಡ್ ಏ
ಹೋಗು ಹೋಗು
ಬ್ಯಾಡ್ರಿ ಮಾಮಾರಿ, ಬ್ಯಾಡ್ರಿ ಮಾಮಾರಿ.
ಕುಂಡ್ರವ ಕುಂಡ್ರ.
ಏ ಹೋಗ್ ಬಿಡಪ್ಪ, ಹೋಗ್ ಬಿಡ. ನಾನ್ ನಾಗ ತಗೊಂಡ್ಬರ್ತೇನೆ. ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ತಗೊಂಡ್ಬರ್ತೇನೆ, ನಾಲ್ಕು.
ಏ ನಾಕ್ಯಾ ಏನ್ ನಾಟ್ಕತ್ತೀವ?
ಡ್ಯಾನ್ಸ್ ಹೆಂಗ್ ಮಾಡ್ತಾನ ನೋಡ್ ಡ್ಯಾನ್ಸ್.
ನೋಡ್ರಿ ಮಾಮಾರಿ ಹೆಂಗ್ ಮಾಡತ್ತಾರ
ಏನ್ ಒಂದ್ ಹೋದ್ರ ಹೋಗ್ಬರ್ತಕ್ಕ ನಾ
ಏ ಮುತ್ಯಪ್ಪ, ನೀನ ಮನಿತನ ಒಬ್ರು ಕಳ್ಯಾಕತ್ತಿದ್ದಿ, ಚೆನ್ನಾಗಿ ಕುಡಿದು ಬಿಟ್ಟು ಜೀವನ ಮಾಡಾವದಿಯೋ ಏನ್ ಇದ್ರ ಮಾಡಾವದಿಯೋ?
ಕರ್ಮ
ಎದನ್ ಒಂದ್ ಹೇಳ ಲಗುಟ ಅಪ್ಪಗ.
ಹಾ.
ಏನ
ಹಿಂಗ್ ಮಾಡ್ಕೋತ ಅಂದ್ರ ಅಪ್ಪನ್ ಮರ್ಯಾದೆ ಕಳಿತಿ, ನಮ್ ತಮ್ಮನ್ ಮರ್ಯಾದೆ ಕಳಿತಿ.
ಏನ ಕುಡಿದ್ರಿಂದ ನಿಮ್ಗೆ ಲುಕ್ಸಾನ್ ಆಗತ್ತೇನ?
ನುಕ್ಸಾನ್ ಅಲ್ಲಲೇ, ಮನಿತನ ಒಬ್ರು ಹೋಗತ್ತೆ.
ನುಕ್ಸಾನ್ ಅಲ್ಲ.
ನೀ ಏನ್ ನಿಯತ್ತದಿಂದ ಕುಡ್ತಿ, ಯಾವನ್ ಯಾವ್ದಾರ ತುಡು ಮಾಡ್ತಿ, ಹಡ್ಸಿ ಮಗನ ಕುಡ್ಕೋತ ಅಡ್ಯಾಡ್ತೀಯ.
ನನ್ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವಪ್ಪ ನಾನು.
ಲುಕ್ಸಾನ್ ಅನ್ನಕ್ಕೆ ದುಡುದು ಮಾಮಾರಿ ಹೆಂಗ್ ಮಾತಾಡ್ತಾರ ನೋಡ್ರಿ ಇವ್ರ.
ನನ್ನ ಬಿಸ್ನೆಸ್
ಏನಿದ
ಬಿಸ್ನೆಸ್ ಬಿಸ್ನೆಸ್ ಅದಾವ ನನ್ನ ಬಿಸ್ನೆಸ್.
ಆ ತುಡುಗ್ ಮಾಡ್ದ ಒಂದ್ ಬಿಸ್ನೆಸ್ ನಿಂದ.
ಏ ಕೂಡ ಮಾಡಂಗಿಲ್ಲ ನಾವ, ಹೇಳಿ ಕೇಳಿ ವ್ಯವಹಾರ ಮಾಡ್ತೀವಿ ನಾವ. ಹಂಗ
ಅಲ್ಲಾರಿ ಕುಡಿದ ಮಾಮಾರಿ ಕುಡಿದ ಒಂದು ಬಿಸ್ನೆಸ್ ಆಗ್ಬಿಟ್ಟೈತ್ರಿ ಅವ್ರ್ದು.
ಬಾಯ್ ಬಾಯ್ ಮತ್ತ. ಹಾ, ಹಂಗಾಗೈತ್ ನೋಡ್ರಿ ಒಂದ.
ಹಾ.
ನಿನ್ನವನ್ ಮಾತಾಡಬೇಡ ಮತ್ ನಿನ್ನ ಮಾತಾಡ್ರ ಮತ್ತೆ ನಿನ್ನ ಬಿಡಂಗಿಲ್ಲ, ಮತ್ತೆ ಕೊಂದ ಬಡ್ತಾನ.
ಏ ನೀ ಮಾತಾಡ್ಬೇಡ.
ಮಾಮಾರ್ ನೋಡ್ರಿ ನೀವ್ ಇಷ್ಟು
ಏ ಬಾರ್ನಿ ಸೋಮ್
ಸುಮ್ ಕುಂದ್ರ, ಸುಮ್ ಕುಂದ್ರ.
ಏಯ್ ನೀ ಬಲ್ ಮಾಡ್ ಮಾತಾಡಬೇಡ, ನನಕಿದ ಸಣ್ಣ ಓದಿ ಎರಡು ವರ್ಷ
ಈ ಸಣ್ಣ ಇರುವಾನ್ಯಾಕ
ಸೋಮ್ ಕೊಂಡ್ರಲ್ಲೇ.
ಮಗನ ನೀನ.
ಏ ಮುತ್ಯಾಪ ಸೋಮ್ ಕೊಂಡ್ರ ತಿಳಿತಿತ್ತಿಲ್ಲ ನಿನಗ.
ಅಲ್ಲ ಅವ್ರು ಸಣ್ಣವರ ಕಲೀರಿ ನೀವು ದೊಡ್ಡವ್ರಿಂದ ಏನ್ ಬುದ್ಧಿ ಹಡ್ಸ್ಕೊಳತಿರ್ಲೆ.
ಹಾ.
ನಾವೇ ಕಲಿಬೇಕು ಮಗ. ನಾ ನಾ ಎಷ್ಟ್ ಹಾಕಿದ್ರು ಮಗನವನ್ನ ನನಗ್ ಬುದ್ಧಿ ಹೇಳಕ್ ಬರ್ತಾನ ಮಗ. ಅವರ
ಹಿಂಗ ಅಂದ್ರ ನಿನ್ ಇನ್ನೇನ್ ಒಟ ಬಿಡ್ಸ್ಕೊಂಡ್ ಬರ್ದು ನೋಡ್ ಒಟ.
ಏ ಮತ್ ನಾನು
ಏ ಬಿಡ ಅಪ್ಪ ಹೋಗ್ಲಿ.
ಯಪ್ಪ, ಇನ್ ಬಿಟ್ಟ ಬಿಡ್ನು ಇವನ್ ಒಟ ಇವನ್ ಸೆರಗ ಬ್ಯಾಡ ನಮಗ.
ಹಾ
ಯಪ್ಪ, ಇವ್ ದಿನ ಹಿಂಗ್ ಕುಡ್ಕೋತ ಬರಾವ.
ಹಾ ಹಾ
ಇವನ್ ಜಗಳ ನೋಡಿ ನೋಡಿ ನನಗ್ ಸಾಕಾಗೈತೆ.
ಹಾ
ಊರಾಗ ಅದನ್ ತುಡುಗ್ ಮಾಡಿ ಇದನ್ ತುಡುಗ್ ಮಾಡಿ ನಿಂತಿಲ್ ಜಗಳನ ತರ್ತಾನ.
ಹಾ.
ಇದ್ರಕ ಇವನ್ ಕಟ್ಕೊಂಡ್ ನೀ ಯಾರ ಇವನ್ ಜೊತೆ ಬಾಯ್ ಮಾಡ, ಇದ್ರಕ ನಾ ಯಾರ ಬಿಟ್ಟ ಕಾಸು ಮನಿ ಬಿಟ್ಟು ಹೋಕನ.
ಏಪ್ಪ ದೇವ್ರ, ಇಬ್ರು ಹಂಗ ಮಾಡ್ಬೇಡ್ರಪ್ಪ, ನಾ ಎಲ್ಲಾ ಹೇಳ್ತೇನ ನೋಡು ಮುತ್ಯಪ್ಪ, ನಿನ್ನ ಸಂಬಂಧ ಮಣಿತಾನ ಒಬ್ರು ಹಾಳಾಗತೈತೆ, ವಿಚಾರ ಮಾಡ. ನೀ ಹಿಂಗ್ ಮಾಡ್ಕೋತ ಹೋದೆ ಅಂದ್ರ ಮಗಳ ಮತ್ತ ನೀನು ಮತ್ತೆ ಲೆಕ್ಕಿನ ಕೊಡ್ತು. ಮತ್ತ ಈಗ ನೋಡಿ, ಈಗ ಅವ ಮನಿ ಬಿಟ್ಟು ಹೋಗು ಅಂತಾರ, ಹೆಂಗ್ ಮಾಡ್ದದಕ್ಕ?
ಏನ್ ನಾ ನಿಮ್ಗೆ ಕೊಟ್ಟ ರೊಕ್ಕ ಬೇಕಾಗ್ಯಾವಲ್ಲ.
ರೊಕ್ಕ ಬೇಕ, ಆದ್ರ ನಿಯತ್ತಿನ ದುಡ್ಡು ತಗೊಂಬಾ, ದುಡಿದು ಬೆವರು ಸುರಿಸಿ ದುಡ್ಡು ತಗೊಂಬಾ, ಯಾರು ಯಾರು ತುಡುಗ್ ಮಾಡ್ಕೊಂಡ್ ತಂದು ಕೊಡ್ಬೇಡ.
ಏ ಏ ನೀವೊಬ್ಬ ದುಡಿತಿರ್ತೀರ ಅಟ್ ಡಿಮ್ಮಣ್ಣ ಮಾತಾಡತ್ತೇನೋ. ಏ ನೀನ್ ರೊಕ್ಕ ಬೇಕ ನಿನಗ?
ಏ ಮತ್ತ ನೋಡ್ರಿ ಅಲ್ಲಿ.
ಏ ಗಪ್ ಯಪ್ಪ ಯಪ್ಪ, ನಾ ಏನ್ ನಾ ಹೇಳ ಬಿಡಕ್ ಹೇಳಿಲ್ಲ, ನಾ ಏನೋ ಅನ್ನಂಗಿಲ್ಲ.
ಯಪ್ಪ, ಹಿಂಗ ಇವ ಬಾಯ್ ಮಾಡ್ತಾನ
ಹಾ, ಮತ್ತ ಹೇಳಂಗಿಲ್ಲ ಬಿಡಂಗಿಲ್ಲ.
ನಾವನ್ ಗಪ್ ಗಪ್ ಗಬೆ ಕಬೆ ನಿಮ್
ಹಾ, ಗಪ್ರಿ, ಅವ್ನೇನ್ ಹೇಳ್ತಾನೆ ಹೇಳಿ ಗಪ್.
ಗಪ್ಪ. ಏ ಕಮ್ಮಿ ಎಲ್ಲಿ ಹೆಣ್ಣು ಎಲ್ಲಿರ್ಬೇಕು ಅಲ್ಲಿರ್ಬೇಕು.
ಏ ಆ ಗಪ್ ಕುಂಡ್ತಾಳ, ನೀ ಗಪ್ ಕುಂಡ್ರು ಮರೆ.
ಏ ನಿನಗೇನು ರೊಕ್ಕ ಬೇಕಲ್ಲ ನಿನಗ? ಎಷ್ಟ್ ಹಾಕಿದೋ ರೊಕ್ಕ ನೀನ? ಹತ್ತು ಸಾವಿರ ರೂಪಾಯಿ ಕೊಟ್ಟೈತಿ ಇದ್ ಮಾಡಾಯ್ತು.
ನೋಡ, ಕುಡ್ದ್ ನಿಷೇಧಾಗ ಹೆಂಗ್ ಮಾತಾಡ್ತಾನ ಇವ.
ಏಯ್ ಮನೆಗೆ ಆಗುವ ಸಂತಿ ತಗೊಂಡ್ಬರ್ತಾನ, ಮನಿತನ ನಾನ್ ನಡೆಸ್ತಾನ, ಆದ್ರ ನೀನು ಮಾತಾಡಂಗಿಲ್ಲ. ಏ ಅಪ್ಪ ನೀನು ಮಾತಾಡಂಗಿಲ್ಲ, ದುಡಿತನ.
ಹಾ, ಹೇಳ್ತೀನಿ ಅವಂಗ. ನೀ ಇವತ್ತು ದುಡ್ಯಾಕ ಹೋಕ್ಕೆ ಹೋಗಿ ನೆಕ್ಕಿ ತರ್ತೀರಕ್ಕ
ಏಪ ನೀ ಹತ್ತ ದುಡ್ಡು ತಗೊಂಬರ್ತಾನ.
ಯಾವಾಗ ನನ್ನ ಮಗಳ ಹೋಗಿ ನೋಡುದು ಗೊತ್ತಾಕೈತಿ, ಹೋಗಿ ದುಡ್ಕೊಂಬಾರ ಗೊತ್ತಾಕೈತಿ.
ಹಾ ತಗೊಂಬರ್ತಾನ, ಹೋಗಿ ನೋಡ್ಕೊಂಡಿಲ್ಲ.
ಹಾಕಿಲ್ಲ. ಹಾ, ಹೋಗ್ ಕುಡ್ದು ಮತ್ತೆ ಹೊಳ್ಳಿ ಕುಡ್ದು ಬಂದೇವ, ನಿನ್ನ ಸುದ್ದಿ ಬೇರೆ ಮತ್ತಾನ.
ನಾ ಕುಡಿವಲ್ನಿ ದುಡ್ಡು ಎಷ್ಟು ಬನ್ನಿ.
ಏ ಮತ್ತೆ ಹೊಳ್ಳಿ ಮತ್ತ ಮತ್ತ
ನನಗ ಅದನ್ನ ಹೇಳಂಗಿಲ್ಲ, ನಿಮ್ ರೊಕ್ಕ ಬೇಕಿಲ್ಲ, ರೊಕ್ಕ ರೊಕ್ಕ ರೊಕ್ಕ.
ಯಪ್ಪ, ಇದನ್ನ ಒಂದ ಹೇಳ ಹೊಯ, ಇವನ್ ಕೈ ಏನು ಮಾಡಕ್ ನೀಗುಲ.
ಏ ಮುತ್ಯಾಪ, ಈಗ ನೋಡಿ ನೀ ದುಡ್ಯಾಕ ಹೋಗ್ತಿಲ್ಲೋ, ಈಗ ಹೋಗ, ಹೋಗಿ ಸಂಜೆಕ ದುಡದ ರೊಕ್ಕ ತರ್ಬೇಕ.
ತರ್ತೀನಿ ತಡ್ರಾಗ ಹತ್ತು ಸಾವಿರ ರೂಪಾಯಿ ತಗೊಂಬಂದು ಕೊಡ್ತೀನಿ ನಿಂಗೆ ಇವತ್ತು.
ಓಕೆ, ಆಯ್ತು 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 ಆಯ್ತು.
ಹಾ ಕಮ್ಲಿ, ಹತ್ತು ಸಾವಿರ ತಗೊಂಬರ್ತಾನೆ, ನಿನ್ನ ಗಂಡ ದುಡಿ ತಗೊಂಬರ್ತಾನೆ, ಬೆಂಗ್ಳೂರು ತುರಿ ತರ್ತದೆ.
ಹತ್ತು ಸಾವಿರ ಅಲ್ಲ, ಒಂದ್ ಸಾವಿರ ರೂಪಾಯಿ ನಿಯತ್ಲೆ ದುಡ್ಡು ತಗೊಂಬ ನೋಡು.
ಏ ನನಗೆ ಚಾಲೆಂಜ್ ಹಾಕಬೇಡ ನಿನ್ನ.
ಏ ಆಯ್ತು ಆಯ್ತು, ಹೋಗ್ ಹೋಗ.
ಹತ್ತಲ್ಲ ಹತ್ತು ಹತ್ತು ಲಕ್ಷ ತಗೊಂಬರ್ತೆ.
ಏ ಏ ಹೋಗ್ ಹೋಗ ಹೋಗ, ಸಂಜೆ ಕಡೆ ದುಡ್ಡು ತಗೊಂಡ್ಬರ್ಬೇಕು.
ಏ
ಹೋಗ್ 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 ದುಡ್ಕೊಂಬರೋ ಗೊತ್ತಾಕೈತಿ.
ಹೋಗ್ ದುಡ್ಡು ತಗೊಂಡ್ಬಿಡು, ಹೋಗ್.
ಯಪ್ಪ, ಹತ್ತು ಸಾವಿರ ರೂಪಾಯಿ ಬೇಕಲ್ಲ, ಹತ್ತು ಸಾವಿರ ರೂಪಾಯಿ ನಿಂಗೆ ದುಡಿದು ತೊಗೊಂಬರ್ತೀನಿ. ನಾವು ದುಡಿದು ತೊಗೊಂಬರ್ತೀನಿ.
ಹಾ ಹೋಗ್.
ಇದು ಕಮಲೆ, ಹತ್ತು ಸಾವಿರ ರೂಪಾಯಿ ತೊಗೊಂಬರ್ತೀನಿ ಮತ್ತೆ. ಹ್ಮ್
ಮಾಮಾರಿ ಏನ್ರಿ?
ಹ್ಮ್ ಮತ್ತೆ ಅಷ್ಟು ಕುಡಿಯಾಕೈತದ.
ಹೋಗ್ಲಿ ಗಪ್ಪಪ್ಪ, ಅವ ದುಡ್ಕೊಂಡ್ ಬರ್ಲಿ, ಗೊತ್ತಾಗೈತೆ ಅವಂಗ.
ಬೆವರು ಸುರಿಸಿ ದುಡಿದು ತೊಗೊಂಬರ್ತೀನಿ ನಾ, ಬೆವರು ಸುರಿಸಿ ದುಡಿದು ತೊಗೊಂಬರ್ತೀನಿ ಹತ್ತು ಸಾವಿರ ರೂಪಾಯಿ. ಏ ಬ್ರಂಡವ್ವ, ಏನಂತ ನನ್ನ ಶ್ರಮ ಪಟ್ಟು ದುಡಿದ್ ಹತ್ತು ಸಾವಿರ ರೂಪಾಯಿ ತೊಗೊಂಬರ್ತತ್ ಮಾತು ಕೊಟ್ಟು ಬಂದ ಪಾ ಜೋರ ಭಗವಂತ. ಇನ್ನು ಇಲ್ಲಿ ಯಾರು ಮನೆ ದರೋಡೆ ಮಾಡಲೆ ಹತ್ತು ಸಾವಿರ ರೂಪಾಯಿದಲ್ಲಿ, ಯಾರು ಮನೆಯ ಅಂಗಡಿಯನ್ನು ಒಡೆಯಲೆ, ಏನು ಮಾಡಲಿ ದೇವಾ, ಏನು ಮಾಡಲಿ? ಹತ್ತು ಸಾವಿರ ರೂಪಾಯಿ ಯಪ್ಪ ಭಗವಂತ, ಹೆಂಗಾರ ಮರ್ದೊರಗಿತ್ ಕೊಡುವುದು ನನಗ.
ನಿಮ್ ತಮ್ಮನ ಮದ್ವಿಗೆ ಹತ್ರ ಸಾವ್ಕಾರ ಅಂತ ಎರಡ್ ಲಕ್ಷ ರೂಪಾಯಿ ಇಸ್ಕೊಟ್ಟದ ನಿನಗ. ಆದಷ್ಟು ಬೇಗ ಅವ್ನ ಸಾಲ ಮುಗಿಸ್ಬೇಕಾ, ಇಲ್ಲ ಅಂದ್ರ ದುಬ್ಬಾನ ಹಾಕ್ತಾನ ಮತ್ತ ಅಡ್ಸಿ ಮಗ ಅವ. ಒಟ್ಟು ಒಂದಕ್ಕ ಹೋಗಿ ಹೋಗುಣ. ಆತ್. ಏ ಮರ, ಬ್ಯಾಗ್ ಯಾಕೆ ತಗೊಳತಿ? ಇಲ್ಲೇ ಇರಲ್ಲ, ಪಾಟ್ನ ಒಂದಕ್ಕೆ ಹೋಗಿ ಬರ್ನು. ಬ್ಯಾಗ್ ಇಡು ಮರ, ಇಡು.
ಏ ಮರ, ನಿನ್ನೇನು ಮೊದಲೇ ಆರು ಲಕ್ಷ ರೂಪಾಯಿ ಅದಾವು ಮರ.
ಆ ಯಾಟ ನಾರಾಯಣದಾಗ ಯಾರು ಹೋಯ್ತಾರ? ಇಟ್ ಬಾರೋ ಮರ ಅಂದ್ರ.
ಏನಾರು ಬಂದು ಹೋದ್ರೆ ಏನ್ ಮಾಡ್ತೀವ ಮರ ನೀ?
ಏ, ಇಟ್ ಬಾರಪ್ಪ, ಇಟ್ ಬಾ, ಏನ್ ಆಗೋಲ್ಲ.
ಏ ದೋಸ್ತ, ಇದೇ ಮಾಡ್ತೀವಿ ನೋಡಿಯಪ್ಪ, ಮಂದಿ ಮಾತಾದಾರ ಮುಂದೆ ಮುಂದೆ ನಡಿ ಸ್ವಲ್ಪ.
ಏ,
ಆಯಾಡ್ತಾರ ಮಂದಿ, ಹೆಣ್ಮಕ್ಳು ಬರ್ತಾರ ಇಲ್ಲಿ.
ಚಲೋಪ ನಿಂದೋಳ್ ನಿಗ್ರ ಬಾ ಬಾ.
ಹೋಗ್ರೋ ಮಾರ, ಹೋಗ್ರಿ.
ಇದ್ರಾಗ ರೊಕ್ಕದವನ ತರಗಪ್ಪ ನೋಡುನು, ಏನು ಬ್ಯಾಂಕಿನ ತೊಗೊಂಬಂದಾರ ಕಾಣ್ತೈತಿ, ತಂದ್ ಬರ್ತನ ಅಕ್ಕಿನ. ಅಯ್ಯಪ್ಪೋ, ರೊಕ್ಕದಾವು ರೊಕ್ಕದಾವು ರೊಕ್ಕದಾವು.
ಏ ಯಾವ ಬ್ಯಾಗ್ ಹೋದ್ಲ ಸುಳ್ ಮಗ? ನಡಿಲ ನಿಲ್ಲ.
ಏ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಹ್ಮ್
ಯಾವ ಸುಳ್ ಮಗ ಹಿಡ್ಕೊಲ್ಲ ಅವನ.
ಹ್ಮ್ ಹ್ಮ್.
ಓಡ್ ಓಡು.
ಏ, ಯಾರಪ್ಪ?
ಏ ಏ, ತುಡುಗ್ ಮಾಡ್- ತುಡುಗ್ ಮಾಡಕ್ ಬಂದೆ.
ಮಗ ಅಲ್ಲ ನೀ ಮಗನ
ಏ ಏ ರೊಕ್ಕ
ನೀವು ಏ, ನೀ ಎಲ್ಲಾ ಕಾಕನ್ ಮಗ ಇಂತ ಕೆಲಸ ಮಾಡ್ದ ತುಡುಗ್ ಮಾಡ್ದ ಹರಿಸಿ ಮಗನ ಅಂದ್ರ.
ಏನ್ ಕಲ್ತೀನಿ ತುರು ಮಾಡಿದ್ನ.
ಏ ನಾ ನಡಿ, ಕರ್ಕೊಂಡ್ ಅಪ್ಪನ ತಕ ಕರ್ಕೊಂಡ್ ಹೋಗು ನಡಿ.
ಕೈ ಮುಗಿ
ನಡಿ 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 ನಡಿ.
ಕೈ ಏ ಬ್ಯಾಡ.
ಏ ಏ ಏ ಏನ್ ಕೈ ಮುಗಿದಿಲ್ಲ ಕಾಲ್ ಮುಗಿದಿಲ್ಲ, ನಡಿ ನಿಮ್ಮ ಅಪ್ಪನ ತಕ ಹೋಗು ಬಾಯ್.
ಏನ್ ಕೈ ಇಲ್ಲ ನೀ ಹಾಕೊಂತ
ಏನೋ ತುಡುಗ್ ಮಾಡ್ದ ಕೆಲ್ಸ ನಿಮ್ಮ ಅಪ್ಪ ಅಂತವ ಏನು ನಿಮ್ಮ ಅಪ್ಪ ಬಾಯ್ ಬಾಯ್ ಮನಿ ಬಾ.
ಎಲ್ಲಿ ಕಲ್ತೀನಿ ಅಲ್ಲ.
ಏ ಕಾಕಾ, ಎಲ್ಲ ಕಾಕಾ, ಏನ್ ನಿನ್ನ ಮಾಗ್ ಇದನ್ನ ಕಲ್ಸಿದೆ ಹಡ್ಸಿ ಮಗ?
ಕಾಕ, ಏನ್ ಮಾಡದಪ್ಪ?
ಏನ್ ನೀವು ನೀವು ತುಡುಗ್ ಮಾಡ್ದ ನೋಡ್ ತಗೊಂಡ್.
ಏ ಏ ಏ ಏನಾಯ್ತು ತಮ್ಮ?
ಏನ್ ಮಕ್ಕಪ್ಪ ಅದ?
ಏನ್ ಮಾಡುವ ಮಾರಾಯ, ಕಾತು ರೊಕ್ಕ ತುಂಬ್ಕೊಂಡ್ ಹೊಂಟಾನ.
ರೊಕ್ಕ ರೊಕ್ಕ ತುಡುಗು ಮಾಡ್ಕೊಂಡು ಹೊಂಟಾನ?
ಹಾ, ಇಪ್ಪತ್ತು ಲಕ್ಷ ರೂಪಾಯಿ ಹೊಂಟಾನ, ರೊಕ್ಕ ತುಂಬ ಮಾಡತಾನವ.
ಏ ಸುಳ್ಳು ಹೇಳ್ತಾರ.
ಹೋಗಿದಾರು.
ಏ ನಾನಾ ಕೆಲ್ಸ ಮಗಳ ಏನ್ ಹೇಳತ್ತಾರ ಈಗ ಅವ್ರ?
ಏ ಕಾಕ, ಇಲ್ಲಿ ಹೇಳೋ ಮಟ್ಟ ಕೇಳಿಟ.
ಸು
ಹಾ
ಪಾಪ ಈ ಹುಡುಗ ತಮ್ಮನ ಮದಿಗತ್ತ ಎರಡ್ ಲಕ್ಷ ಸಾವ್ಕಾರ ಅಂತ ಕಿಸ್ಕೊಟ್ಟಿನಪ್ಪ.
ಹಾ ಹಾ
ಒಂದ್ ಬ್ಯಾಗ್ ಇಟ್ಟು ಒಂದಕ್ ಹೋಯ್ದ್ವಿ ನಾವ.
ಹಾ
ಏ ಹಡ್ಸಿ ಮಗ ತಗೊಂಡ್ಕ್ಯಾರ ಓಡಾಕತ್ತಾನೋ.
ಚಲೋ ಆತು. ಮುತ್ಯ ನಿನ್ನಿಂದ ಬಾಳ ನಮ್ಮ ಮನೆತನ ಹೆಸರು ಕೇಳ ಕೇಳಾಗುತ್ತೆ.
ಕೊಡೋಣ ಒಂದ್ ಬಡಿ ಬಡದು.
ಏನ್ ಏನ್ ಎಂತ ತುಡುಗ್ ಮತ್ತೆ ತುಡುಗ್ ಮತ್ತೆ ತುಡುಗ್ ಮತ್ತೆ ತುಡುಗ್ ಮತ್ತೆ ಹಾ ಯಾರ ಕಟ್ ಯಾರ ಕಟ್ ಮಾಡಿದೀನಿ?
ಏನ್
ಯಪ್ಪ, ನಾ ಹೇಳಿದ್ನಿಲ್ಲ, ಇವ ಇದ ಕೆಲಸ ಮಾಡಿ ಬರ್ತಾನ ಮಕ್ಳು ಐತಿಲ್ಲ.
ತಪ್ಪಾಯ್ತು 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 ತಪ್ಪಾಯ್ತು.
ತಪ್ಪಾತು. ಯಾಕ್ ದಿನ ಅಂದ್ರೆ ಹೇಳ್ತಾನ, ಯಾಕ್ ದಿನ ಅಂದ್ರ ಯಾಕ್ ದಿನ ಅಂದ್ರ ಯಾಕ್ ದಿನ ಅಂದ್ರ
ಹೇಳ ಹೇಳ ನಿನಗ.
ನಾವಿಂದ ಕುಡಿದು ಬಿಡ್ಬೇಕ, ನಿಯತ್ತಿನಿಂದ ದುಡ್ಯಾಕ ಕಲಿಬೇಕ.
ಬಿಡ್ತೀನಿ ಬಿಡ್ ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ.
ದುಡ್ತೀಯ ಬಿಡ್ತೀಯ? ಕುಡಿದು ಬಿಡ್ತೀಯ? ಹಾ, ಒಟ್ಟ ಬಿಡ್ತೀರ ನಾಳಿಂದ ದುಡಿತೀನ ಅಂತೇಳಿ ನಮಸ್ಕಾರ ಮಾಡಿ ನೀನು.
ತಪ್ಪು.
ಹಾ ಹಾ
ಒಟ್ಟ ಸರಿಯಾಗಿ ಬಿಡಂಗಿಲ್ಲ, ಚುಟ ಸೇರ್ಸಂಗಿಲ್ಲ,
ಹಾ ಎಲ್ಲ ಚಟ ಬಿಡ್ತೀಯ, ಬಿಡ್ಬೇಕ.
ಒಟ್ಟ ಬಿಡಲ್ಲ ಬಿಡ್ತನು.
ಹಾ
ನನ್ನ ನನ್ನ ಹೆಂಡತಿನ ಅರಿಗೆ ನಾನು ನೋಡ್ಕೋತ
ಏಯ್ ನೀ ಬಿಡ್ತೀಯಲ್ಲ, ನೀನು ನೀನು ಒಳ್ಳೆಯವನಾಗಿ ಬದುಕ್ತೀಯ ಬದುಕ್ತೀಯ?
ದೇವ್ರ ಅನ್ಕೋ, ದೇವ್ರ ಅನ್ಕೋ ಹೋತಾನ ಅದಕ್ಕೆ.
ಯಪ್ಪ, ಇದೊಂದ್ಸಲ ನನ್ನ ಮಗ ಮಾಡಿದ್ದ ತಪ್ಪಾಗೈತೆ. ಹಾ, ಇನ್ನೇನ್ ಹಿಂಗ್ ಮಾಡೋದಲ್ಪ. ಏಯ್ ಹ್ಮ್
ತಪ್ಪಾಗೈತಣ್ಣ ರೀ, ಕ್ಷಮಿಸ್ಬಿಡ್ರಿ.
ಏ ಇರ್ಲ ಇರ್ಲ ಕಾಕ,
ಆಯ್ತು ಆಯ್ತು, ಇರ್ಲಿ, ಆಯ್ತು.
ಹಾ
ನಿಮ್ ಮೂತೆ ನೋಡಿಕರ ಬಿಡ್ತೋ.
ಮಾಡ್ಕೊಟ್ರಿ
ಈ ಕುಡುಕ್ ಸುಳಿ ಮಗನ ಎಲ್ಲಾರು ಕುಡಿ ಬಿಡಿಸ್ಕೊಂಡ್ ಬಂದ ಒಳ್ಳೆ
ಹಾ ಏ ಇಲ್ಲ ಇಲ್ಲ.
ಹೇಳ್ರಿ ಅವ್ಗ.
ಬಾಳ ಮಾಡ್ತ.
ಆಯ್ತು ಆಯ್ತು
ನಾವ್ ಬರ್ತೋ ಕಾಕ ಹಂಗಾರ. ಹಾ ಹಾ
ಬರ್ತಾವ.
ಏ ಹೋಗ್ರಿ.
ಕಾಕ, ಅಲ್ಲೇ ನಮ್ಮ ಮನೆಗೆ ಬಾ, ಚಾ ಕುಡ್ ನೋಡ್.
ಆಯ್ತು.